ಪಾದಯಾತ್ರೆ BJP and JDS both are planning to padayatra sir on MUDA issue.
Mysuru ಚಲೋ ಮಾಡ್ತಾ ಇದಾರೆ.
ನೋಡಿ, ಅವರು ತೋಡ್ಕೊಂಡಿರುವಂಥ ಬಾವಿಗೆ ಅವರು ಬೀಳಕ್ಕೆ ಹೊರಟಿದ್ದಾರೆ. ಇದು ಸೂಸೈಡ್. ಈಗ ಹೆಂಗೆ ನಾವೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಂಥ SIT ಮಾಡಿಬಿಟ್ಟು ಏನು ವಾಲ್ಮೀಕಿದು ಎನ್ಕ್ವೈರಿ ಮಾಡ್ತಾ ಇದ್ರು, ನಾವೇ ಆಫೀಸರ್ಸ್ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ನಾವೇ ಕೇಸ್ ರಿಜಿಸ್ಟರ್ ಮಾಡಿ SIT ಮಾಡಿ ಮಾಡ್ತಾ ಇದ್ದೋ. 89 ಕೋಟಿ, ಅದನ್ನು 180 ಕೋಟಿ ಅಂತ ಅದನ್ನು ಬಿಂಬಿಸ್ತಾ ಇದ್ರು, 189 ಕೋಟಿ ಅಂತ ಬಿಂಬಿಸ್ತಾ ಇದ್ರು. ನಾವೇ ಅರೆಸ್ಟ್ ಮಾಡ್ತಿದ್ವಿ. ಅವ್ರ ಪ್ರಚಾರ ತೆಗೆದುಕೊಳ್ಳಿಕ್ಕೆ ಬೇರೆ ಬೇರೆ ಏಜೆನ್ಸಿನ ಕರ್ಕೊಂಡು ಬಂದು ಮಾಡಿ ನಮ್ಮವ್ರಿಗೆಲ್ಲ ಕಿರುಕುಳ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಅವ್ರು ಮಾಡಲಿ, ಕಾನೂನು ಪ್ರಕಾರ ಮಾಡಲಿ. ಈಗ ಅದರಿಂದ ಏನಾಯಿತು, ನಾವು ಅವ್ರಿಗೆ ಅಲೋ ಮಾಡ್ತೋ, we allowed them, S, ನಾವೇನು ತಪ್ಪು ಮಾಡಿಲ್ಲ, ಆಫೀಸರ್ಸ್ ಮಾಡಿದ್ದಾರೆ, ಯಾರೇ ತಪ್ಪಿಸ್ತಿದ್ರು ಕೂಡ ಅದನ್ನು ನಾವು ಶಿಕ್ಷೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಅಲೋ ಮಾಡ್ತೋ. ಮುಖ್ಯಮಂತ್ರಿಗಳು ಉತ್ತರ ಕೊಡೋಕ್ಕೆ ಅವರು ಬಿಡದೆ ಹೋದರೆ, ನಾವು ಮಾತಾಡ್ಬೇಕಾದ್ರೆ, ಅಶೋಕ್ ಮಾತಾಡ್ಬೇಕಾದ್ರೆ, ರವಿ ಮಾತಾಡ್ಬೇಕಾದ್ರೆ, ಇನ್ನೊಬ್ರು ಮಾತಾಡ್ಬೇಕಾದ್ರೆ ಫ್ರೀಯಾಗಿ ಬಿಟ್ಟಿದ್ವಿ, ಬೆಳಕು ಚೆಲ್ಲಿ ಅಂತೇಳಿ. ಅವ್ರದ್ದೇ ಆದಂಥ ವಿಧಾನದಲ್ಲಿ ಅವರು ಚೆಲ್ಲಿದ್ದಾರೆ, ಅದು ಬೇರೆ ವಿಷಯ. ನಾವು ಅದೇ ರೀತಿ ನಮ್ಗೆ ಉತ್ತರ ಕೊಡಬೇಕಲ್ಲ, ನಮಗೆ ಬಿಡಲಿಲ್ಲ. ಸೊ ನಾವು ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಅವರ ಕಾಲದಲ್ಲಿ ಇದೇ ರೀತಿ ಹಗರಣಗಳನ್ನು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ, ಎಲ್ಲ ಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ CAG ವರದಿಗಳಿವೆ, ರಿಪೋರ್ಟ್ಗಳಿದೆ, ಅವನ್ನೆಲ್ಲ ನಾವು ಬಿಚ್ಚಿ ಹೇಳೋಂಥ ಸಂದರ್ಭ ಅದಕ್ಕೆ ಅವಕಾಶನೇ ಕೊಡಲಿಲ್ಲ. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ರಿಟರ್ನ್ ಸ್ಪೀಚು ಮಾಡಬೇಕಾದ ಪರಿಸ್ಥಿತಿ ಬಂತು, ಎಲ್ಲ ತಗೊಂಡೋಗಿ ಮಾಡಿದ್ರು. ಹಾಗೆ ಈ ಮೂಡದು ಅಷ್ಟೇ, ಅವರು ಪ್ರಚಾರ, ಅವರ ಪಾರ್ಟಿ ಇಲ್ಲಿ ಅಸ್ತಿತ್ವದಲ್ಲಿ ಸುಟ್ಟೋಗ್ತಾ ಇತ್ತು ಅನ್ನೋ ದೃಷ್ಟಿಯಿಂದ ಅವರು ದಳದವರು ಇಬ್ಬರು ಒಂದಾದರು. ಒಂದಾಕೊಳ್ಳಿ, ರಾಜಕೀಯದಲ್ಲಿ ಇವೆಲ್ಲ ಸಾಧ್ಯತೆ, ಏನು ಬೇಕಾದ್ರೂ ಆಗ್ತದೆ. ಅವ್ರ ಪಾರ್ಟಿ ಇರ್ತದೋ, ಇವ್ರು ಅವ್ರ ಮರ್ಜಿ ಆಯ್ತದೋ, ಅವ್ರ ಮರ್ಜಿ ಆಯ್ತದೋ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅವ್ರು ಬಿಟ್ಟಿದ್ದು. ಅದಕ್ಕೆ ಅವರು ಅವ್ರ ಕಾಲದಲ್ಲೇ ನಡೆಸಿದಂಥ ಹಗರಣಗಳು, ನಮ್ಮ ಬೈರತಿ ಸುರೇಶ್ ಅವರು ಹೇಳ್ತಾ ಇದ್ರು, ನಾನೆಲ್ಲ ಬಿಚ್ಚಿರ್ತೀನಿ ಅಂತ, ಅದಕ್ಕೆ ಅವಕಾಶ ಕೊಡ್ತೀವಿ. ಅದಕ್ಕೆ ಈಗ ಅವರು ಪಾದಯಾತ್ರೆ ಮಾಡೋಕ್ಕೆ ಹೊರಟಿದ್ದಾರೆ. ನಾವು ಅವ್ರದ್ದೆಲ್ಲ ಕಂಪ್ಲೀಟ್ ಏನೇನಿದೆ, ಅವ್ರ ಕಾಲದಲ್ಲಿ ಯಾರು ಎಷ್ಟು ಸೈಟ್ ತೊಗೊಂಡಿದ್ದಾರೆ, ಏನು ತೊಗೊಂಡಿದ್ದಾರೆ ಎಲ್ಲ ನಾವು ಕೊಡಬೇಕು. ಒಂದು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ, ಒಂದು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದೇ, ಒಂದು ಮಾತು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಏನೇ ಪಾದಯಾತ್ರೆ ಮಾಡಲಿ, ಮುಖ್ಯಮಂತ್ರಿ ಕುಟುಂಬದ್ದು ಒಂದಷ್ಟು ಸೈಟನ್ನು, ಅವರ ಜಮೀನನ್ನು ಮೂಡಾರು ಕಬಳಿಸ್ಕೊಂಡಿದ್ದಾರೆ. They have encroached. ಅದನ್ನು ನೋಟಿಫಿಕೇಶನ್ ಮಾಡ್ಕೊಂಡಿಲ್ಲ. ಹಿಂದೆ ಯಾರೋ ನೋಟಿಫಿಕೇಶನ್ ಜಮೀನನ್ನು ಡಿನೋಟಿಫೈ ಮುಗಿದೋಗಿದೆ. ಅದಾದಮೇಲೆ ಅವ್ರ ಕುಟುಂಬದವ್ರು ಯಾರೊಬ್ಬರು ಬೈ ಮಾಡಿದ್ದಾರೆ. ಒಂದು ಹೆಣ್ಣು ಮಗಳಿಗೆ ಕುಂಕುಮಕ್ಕೆ ದಾನ ಮಾಡಿದ್ದಾರೆ. ಮೂಡಾರವರು ಆ ಹೇಳ್ದೆ ಕೇಳದೆ ಅನ್ಕ್ರೋಚ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಒಂದು ರೆಸಲ್ಯೂಷನ್ ಮಾಡಿಕೊಂಡು ಸರ್ಕಾರದಲ್ಲಿ ಒಂದು ನಿಯಮ ಇದೆ, ಯಾವ್ದಾದ್ರು ರಸ್ತೆಗೆ ಯಾವ್ದಾದ್ರು ವಿಚಾರಕ್ಕೆ ನೋಟಿಫಿಕೇಶನ್ ಆಗದೆ ಅಕ್ವಿಷನ್ ಆಗದೆ ತೆಗೆದುಕೊಂಡಿದ್ರೆ ಅವ್ರಿಗೆ ಪರಿಹಾರ ಕೊಡಬೇಕು, ಸಮಾನವಾದ ಪರಿಹಾರ ಕೊಡಬೇಕು ಅಂತೇಳಿ ನಿಯಮ ಇದೆ. ಕೆಲವು ಕಡೆ 50-50 ಕೊಡ್ತಾರೆ, ಕೆಲವು 100% ಕೊಡ್ತಾರೆ, ಕೆಲವು 30% ಕೊಡ್ತಾರೆ, ಇದೆ. ಆ ರೀತಿ ಅವರು ಕೇಳಿಕೊಂಡು ಕಾರ್ಪೊರೇಷನ್ ಅವರು ಮೂಡ ಅವರು ಇಬ್ಬರು ಕೂಡ ಒಡಂಬಡಿಕೆ ಮಾಡಿಕೊಂಡು ಅವ್ರಿಗೆ 50-50 ಸೈಟ್ ಕೊಟ್ಟಿದ್ದಾರೆ. ಇಲ್ಲೇ ಕೊಡಬೇಕು ಅಂತ ಅವ್ರೇನು ಕೇಳಿಲ್ಲ, ಅವ್ರು ಕೊಟ್ಟಿದ್ದಾರೆ, ಅವ್ರು ರಿಜಿಸ್ಟರ್ ಆಗಿದೆ. ಇದೇನು ಯಾರ ಆಸ್ತಿಗೂ ಇವರೇನು ಹೋಗಿರಲಿಲ್ಲ. BJPಯವರು ಗೌರ್ಮೆಂಟ್ ಇದ್ದಾಗ ಇದು ಸುಮಾರು ನೂರಾರು ಸೈಟ್ಗಳು ತೆಗೆದುಕೊಂಡಿದ್ದಾರೆ. ಇವರು ಬೇರೆಯವರು ಹೆಂಗೆ ತೆಗೆದುಕೊಂಡಿದ್ದಾರೆ ಅಂತ ನಾನು ಈಗ ಮಾತಾಡೋಕೆ ಹೋಗೋದಿಲ್ಲ. ಸಂಬಂಧಪಟ್ಟಂಥ ಮಂತ್ರಿಗಳು ಅದನ್ನು ಮಿಕ್ಕಿದ್ದು ಮಾತಾಡ್ತಾರೆ. ನಾನು ಇನ್ಫಾರ್ಮೇಷನ್ ನಾನು ತೆಗೆದುಕೊಳ್ತಾ ಇದ್ದೇನೆ. ಇವ್ರ ವಿಚಾರ ಸಂಬಂಧಪಟ್ಟಂತೆ ಇವರು ಯಾವುದು ಇವ್ರ ಆಸ್ತಿಗೆ ಇವ್ರು ಕೇಳಿದ್ದಾರೆ, ನಮ್ಮ ಆಸ್ತಿನ ತಗೋಬಿಟ್ಟಿದ್ದೀರಿ ನೀವು, ನಮ್ಮ ಪರಿಹಾರ ಕೊಡಿ. ಪರಿಹಾರನ ಬೇರೆ ಅವ್ರಿಗೆ ಇಚ್ಛೆ ಪಟ್ಟಂಥ ಲೇಔಟ್ನಲ್ಲಿ ಅವರೇ ಆಫರ್ ಮಾಡಿ ಇವ್ರಿಗೆ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಕಾನೂನು ಚೌಕಟ್ಟಿನಲ್ಲೇ ಎಲ್ಲ ನಡೆದಿದೆ. ಇಲ್ಲಿ ಯಾವ ಹಗರಣ, ಇದು 2 ವರ್ಷದಿಂದನೇ ಪೇಪರ್ಗಳೆಲ್ಲ ಬಂದಿದೆ. ಈಗ ಮುಖ್ಯಮಂತ್ರಿಗಳ ಹೆಸರಿಗೆ, ಅವರ ಪಾಪ್ಯುಲಾರಿಟಿಗೆ ಕೆಟ್ಟ